ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶ ಹೊರಡಿಸಿತ್ತು. ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಿತ್ತು. ಆದರೆ ಇದು ನಮಗೆ ಆರ್ಥಿಕ ಸೌಲಭ್ಯ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಲಭ್ಯವಿರುತ್ತದೆ ಎಂದು ಆದೇಶದಲ್ಲಿ ಸರ್ಕಾರ ಈಗಾಗಲೇ ಹೇಳಿತ್ತು. ಆದರೆ ಜುಲೈ ತಿಂಗಳ ತುಟ್ಟಿ ಭತ್ಯೆಯ ಕತೆ ಏನು ಅನ್ನೋದು ಎಲ್ಲರಲ್ಲಿ ಪ್ರಶ್ನೆಯಾಗೇ ಇತ್ತು. ಆದರೆ ಇಂದು ರಾಜ್ಯ ಸರ್ಕಾರ ಇನ್ನೊಂದು ಆದೇಶದ ಮೂಲಕ ಈ ಪ್ರಶ್ನೆಗಳಿಗೆ ತೆರೆ ಎಳೆದಿದೆ. ಅದೇನಪ್ಪ ಅಂದರೆ, ನಮಗೆ ಜುಲೈ ತಿಂಗಳ ತುಟ್ಟಿ ಭತ್ಯೆಯನ್ನು ಶೇಕಡ ಎರಡು ಪಾಯಿಂಟ್ ಏಳು ಐದರಷ್ಟು ಹೆಚ್ಚಿಸಿ ಆದೇಶವನ್ನು ಹೊರಡಿಸಿದೆ. ಈ ತುಟ್ಟಿ ಭತ್ಯೆಯು ನಮ್ಮ ಏಳನೇ ವೇತನ ಆಯೋಗದ ಬರುವುದಕ್ಕಿಂತ ಮುಂಚೆ ಇದ್ದ ಆರನೇ ವೇತನ ಆಯೋಗದ ಪ್ರಕಾರ ಇರುವ ಮೂಲ ವೇತನಕ್ಕೆ ಎರಡು ಪಾಯಿಂಟ್ ಏಳು ಐದರಷ್ಟು ಹೆಚ್ಚಿಗೆ ಆಗಿರುತ್ತದೆ. ಹಾಗೆ ಇದು ನಮಗೆ ಜುಲೈ ತಿಂಗಳಿಗೆ ಮಾತ್ರ ಬರುವಂಥ ತುಟ್ಟಿ ಭತ್ಯೆ ಆಗಿದ್ದು, ಆಗಸ್ಟ್ ತಿಂಗಳಿನಿಂದ ತುಟ್ಟಿ ಭತ್ಯೆ ಎರಡು ಪಾಯಿಂಟ್ ಎರಡು ಐದರಷ್ಟು ಇರಲಿದೆ. ಹಾಗೆ ಎಲ್ಲ ನಿವೃತ್ತಿ ಪಿಂಚಣಿದಾರರಿಗೂ ಕೂಡ ನಲವತ್ತೆರಡು ಪಾಯಿಂಟ್ ಐದು ಸೊನ್ನೆಯಿಂದ ನಲವತ್ತೈದು ಪಾಯಿಂಟ್ ಎರಡು ಐದರಷ್ಟು ಕೂಡ ಅವರಿಗೂ ಕೂಡ ಎರಡು ಪಾಯಿಂಟ್ ಏಳು ಐದರಷ್ಟು ತುಟ್ಟಿ ಭತ್ಯೆಯನ್ನು ಹೆಚ್ಚಿಸಿ ಇಲ್ಲಿ ಇಂದು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದೇ ರೀತಿಯಾದಂತಹ ಮಾಹಿತಿಗಳ ಅಪ್ಡೇಟ್ ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.